Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಸುಲಭ ವಿಧಾನದಲ್ಲಿ ಹೊಸಬ್ರಿಗೆ ಮಾಡೋಕ್ಕೆ ಬರ್ತಾ ಇಲ್ಲ ಅನ್ನೋರಿಗೆ ಖಂಡಿತ ಟ್ರೈ ಮಾಡ್ಬೋದು, ಈಸಿಯಾಗಿ ಮಾಡ್ಕೋಬೋದು. ಬನ್ನಿ ಇವಾಗ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಲೋಟದಲ್ಲಿ ತಗೊಂಡಿದ್ದೀನಿ, ಲೋಟದಲ್ಲಿ ಅಳತೆ ಮಾಡಿ ತಗೊಂಡಿದ್ದೀನಿ. ಒಂದು ಲೋಟ ರಾಗಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಸಮವಾಗಿ ತಗೊಂಡಿಲ್ಲ ನೋಡಿ, ಸ್ವಲ್ಪ ಕಡಿಮೆ ನೀರನ್ನು ತಗೊಂಡಿದ್ದೀನಿ. ಒಂದು ಲೋಟಕ್ಕೆ ಸ್ವಲ್ಪ ಕಡಿಮೆ ಅಷ್ಟು ನೀರು, ಇನ್ನೊಂದು ಲೋಟದಲ್ಲಿ ಅದರ ಅರ್ಧ ಭಾಗದಷ್ಟು ನೀರನ್ನು ತಗೊಂಡಿದ್ದೀನಿ. ಯಾಕೆಂದರೆ ಮೊದಲು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕಡಿಮೆ ನೀರನ್ನು ತಗೊಂಡ್ರೆ ಗಂಟು ಬರೋ ಪ್ರಮಾಣ ಕಡಿಮೆ ಮಾಡ್ಕೋಬೋದು, ಅದಕ್ಕೋಸ್ಕರ. ನಂತರ ಇಲ್ಲಿ ಯಾವ ಪಾತ್ರೆಯಲ್ಲಿ ಮಾಡೋದು ಅಂತ ಮುಖ್ಯ. ನೋಡಿ, ಇಲ್ಲಿ ನಾನು ಒಂದು ಗುಂಡು ಇರೋ ಪಾತ್ರೆಯನ್ನು ತಗೊಂಡಿದ್ದೀನಿ. ಇದರಲ್ಲಿ ಮಾಡ್ಕೊಳ್ಳೋದ್ರಿಂದ ಮುದ್ದೆ ಬಿಸಿ ಬಿಸಿಯಾಗಿ ಸುಡ್ತಾ ಇರುತ್ತೆ ನಾವು ಊಟ ಮಾಡಬೇಕಾದ್ರೆ. ನಾವು ಮಾಮೂಲಿ ಇದರಲ್ಲೇ ಮಾಡ್ಕೊಳ್ಳೋದು. ಈಗ ಇದನ್ನು ಓಪನ್ ಆಗಿರೋ ಪಾತ್ರೆನ ತೋರಿಸ್ತಾ ಇದ್ದೀನಿ ನಾನು. ಇದರಲ್ಲಿ ಮಾಡೋದ್ರಿಂದ ಈಗ ಹೊಸ್ದಾಗಿ ಕಲಿತಾ ಇರ್ತಾರಲ್ಲ ಅವರಿಗೆ ತುಂಬ ಈಸಿಯಾಗಿ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ಈ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ನಾವು ಗಟ್ಟಿಯಾಗಿ ದಪ್ಪ ತಳ ಇರೋ ಪಾತ್ರೆಯನ್ನು ತಗೋಬೇಕು ಮುದ್ದೆ ಮಾಡಬೇಕಾದ್ರೆ, ಸ್ಟೀಲಿನ ಪಾತ್ರೆ ಉಪಯೋಗಿಸ್ಬಾರ್ದು. ಈಗ ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಹಾಕಿದ ನಂತರ ಇಲ್ಲಿ ಸ್ವಲ್ಪ ಹಸಿಟ್ಟನ್ನು ಕೂಡ ಸೇರಿಸಿದ್ದೀನಿ, ಸ್ವಲ್ಪ ಸ್ವಲ್ಪ ಅಷ್ಟೇ. ಇದು ಕುದಿ ಬರಬೇಕು. ಗ್ಯಾಸ್ ಫ್ಲೇಮ್ನ ಹೈ ಫ್ಲೇಮಲ್ಲಿ ಕೊಟ್ಟು ಕುದಿ ಬರೋವರೆಗೂ ಬಿಟ್ಬಿಡಿ ಇದನ್ನು. ಈಗ ಕುದಿ ಕೂಡ ಬಂದಾಗಿದೆ. ಮೀಡಿಯಮ್ ಫ್ಲೇಮಲ್ಲಿ ಕೊಟ್ಕೊಂಡು ನಾವು ಹಸಿಟ್ಟನ್ನು ಹಾಕೋಬೇಕು. ಹಸಿಟ್ಟನ್ನು ಹಾಕ್ಕೊಳ್ಳಿ. ನಾವು ಸ್ವಲ್ಪ ಕಡಿಮೆ ನೀರನ್ನು ಬಳಸಿರೋದ್ರಿಂದ ಯಾವುದೇ ಕಾರಣಕ್ಕೂ ಗಂಟು ಅನ್ನೋದು ಬರೋದಿಲ್ಲ. ಪೂರ್ತಿ ಹಸಿಟ್ಟು ಹಾಕೊಂಡಾದ ನಂತರ ನಾವು ಇಕ್ಳನ್ನ ಉಪಯೋಗಿಸಿ ಒಂದು ಪಾತ್ರೆ ಇಟ್ಕೊಂಡು ಸೌಟಲ್ಲಿ ನಾವು ತಿರುಗಿಸ್ಬೇಕು. ಒಂದು ಸುತ್ತು ತಿರುಗಿಸಿ ಬಿಟ್ಬಿಡಿ ಅಷ್ಟೇ. ನಾವು ಮುದ್ದೆ ಕೋಲಿದ್ರೆ ನಿಮ್ಮ ಹತ್ರ ಮುದ್ದೆ ಕೋಲನ್ನು ಕೂಡ ಉಪಯೋಗಿಸಿ ಮಾಡ್ಕೋಬೋದು. ಸ್ವಲ್ಪ ಗಟ್ಟಿ ಇರಬೇಕು, ಸೌಟೆ ಆಗಲಿ ಮುದ್ದೆ ಕೋಲು ಸ್ವಲ್ಪ ಗಟ್ಟಿ ಇರಬೇಕು. ನಂತರ ಇವಾಗ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸ್ತಾ ಇದ್ದೀನಿ. ಕಲ್ಲುಪ್ಪನ್ನು ಸೇರಿಸಿ ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಿ. ಮುದ್ದೆ ಚೆನ್ನಾಗಿ ಬೇಯಬೇಕು, ಅದ್ರ ಘಮ ಬರಬೇಕು, ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಚೆನ್ನಾಗಿ ಇದನ್ನು ತಿರುಗಿಸ್ಕೊಳ್ಳಿ, ಚೆನ್ನಾಗಿ ಎಲ್ಲ ಹೊಂದ್ಕೋಬೇಕು, ಹಿಟ್ಟು ಎಲ್ಲ ಹೊಂದ್ಕೋಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕು. ಇದನ್ನು ಸೌಟಲ್ಲಿ ಚೆನ್ನಾಗಿ ತಿರುಗಿಸ್ಕೊಳ್ಳಿ, ಗಂಟೆಲ್ಲ ಒಡಿಬೇಕು. ಅಲ್ಲಿವರೆಗೂ ಕೂಡ ನಾವು ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ಥರ ನಾವು ಮುದ್ದೆ ಮಾಡಬೇಕಾದ್ರೆ ಮೇಯ್ನ್ ಇದೆ, ಎಲ್ಲನೂ ಕೂಡ ಚೆನ್ನಾಗಿ ಹೊಂದಿಸ್ಕೋಬೇಕು ಇದನ್ನು. ಈ ಥರ ನೀವು ಸೌಟಲ್ಲಿ ಮಾಡೋಕ್ಕೆ ಬರಲಿಲ್ಲ ಅಂದರೆ ಮುದ್ದೆ ಕೋಲಿದ್ರೆ ನೀವು ಅದನ್ನು ಕೂಡ ಉಪಯೋಗಿಸಿ ಮಾಡ್ಕೋಬೋದು. ನೋಡಿ, ಈ ಥರ ಮಾಡ್ಕೊಳ್ಳೋದ್ರಿಂದ ಮುದ್ದೆ ತುಂಬ ಚೆನ್ನಾಗಿ ಬರುತ್ತೆ. ಮುದ್ದೆ ಕಟ್ಟಿಟ್ಟಾದಮೇಲೆ ಅದು ಒಡ್ಕೊಬಿಡುತ್ತೆ, ಆ ಥರ ಆಗೋದಿಲ್ಲ. ಈ ಥರ ಚೆನ್ನಾಗಿ ನಾವು ಹೊಂದಿಸ್ಕೋಬೇಕು. ಇವಾಗ ಎಲ್ಲರ ಮನೇಲೂ ಕೂಡ ಮುದ್ದೆ ಊಟ ಮಾಡೇ ಮಾಡ್ತಾರೆ. ಮುದ್ದೆಯಲ್ಲಿ ಅಷ್ಟು ಪೌಷ್ಟಿಕಾಂಶಗಳಿದೆ, ಮುದ್ದೆಯಿಂದ ಅಷ್ಟು ಶಕ್ತಿ ಬರುತ್ತೆ ನಮಗೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ಮುದ್ದೆ ಊಟ ಮಾಡ್ತಾರೆ. ಹಾಗಾಗಿ ಒಂದು ಮುದ್ದೆ ಎರಡು ಮುದ್ದೆನಾದ್ರು ಮಾಡೋದಾದ್ರು ಕಲೀಲೇಬೇಕು ನಾವು. ಮುದ್ದೆ ಊಟ ಮಾಡೋದ್ರಿಂದ ಬೇಗ ಹಸಿವು ಕೂಡ ಆಗೋದಿಲ್ಲ, ಹಾಗೆಯೇ ಬೇಗ ಜೀರ್ಣ ಕೂಡ ಆಗೋದಿಲ್ಲ ಮುದ್ದೆ. ನೋಡಿ, ಎಲ್ಲ ಕೂಡ ಹೊಂದಿಸ್ಕೊಂಡಾದ್ಮೇಲೆ ನೀರು ಕೈನ ಮಾಡ್ಕೊಂಡು ಮುಟ್ಟು ನೋಡಿ, ಅದು ಕೈಗೆ ಅಂಟಬಾರ್ದು. ನಾವು ಆ ರೀತಿ ನಾವು ತಿರುಗಿಸ್ಕೋಬೇಕು, ಚೆನ್ನಾಗಿ ಹೊಂದಿಸ್ಕೋಬೇಕು. ನೋಡಿ, ಇವಾಗ ಒಂದು ಉಂಡೆ ಮಾಡಿ ತಗೊತಾ ಇದ್ದೀನಿ. ಕೈಗೆ ಒಂದು ಸ್ವಲ್ಪನೂ ಕೂಡ ಅಂಟೋದಿಲ್ಲ. ಆ ಥರ ನಾವು ಚೆನ್ನಾಗಿ ಹೊಂದಿಸ್ಕೋಬೇಕು. ಆ ಥರ ಹೊಂದಿಸ್ಕೊಂಡು ಆದಮೇಲೆ ಒಂದು 5 ನಿಮಿಷ ಬೆಂದಾದಮೇಲೆ ಈಗ ನಾನು ಮಣೆ ಮೇಲೆ ಹಾಕ್ಕೊತಾ ಇದ್ದೀನಿ, ಇಲ್ಲಾಂದರೆ ನೀವು ಸ್ಲ್ಯಾಬ್ ಮೇಲೇ ಹಾಕ್ಕೊಂಡು ಮಾಡ್ಕೋಬೋದು. ಎಲ್ಲನೂ ಕೂಡ ಚೆನ್ನಾಗಿ ಕೆರೆದು ಅದನ್ನು ಹಾಕ್ಕೊಳ್ಳಿ, ಯಾಕೆಂದರೆ ವೇಸ್ಟ್ ಮಾಡಬಾರ್ದು, ಅದಕ್ಕೋಸ್ಕರ. ಈಗ ಎಲ್ಲನೂ ಕೂಡ ಆ ಮಣೆ ಮೇಲೆ ಹಾಕೊಂಡ ನಂತರ ಚೆನ್ನಾಗಿ ನಾದ್ಕೋಬೇಕು, ಮೇಯ್ನ್ ಅದೇ. ಈ ಥರ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ಮುದ್ದೆ ಕಟ್ಟಿ ಇಟ್ಟಾಗ ಅದು ಒಡ್ಕೊಳ್ಳೋದಿಲ್ಲ. ಬೇಕಾದ್ರೆ ನೀವು ಹಾಗೇ ಮುದ್ದೆ ಕಟ್ಟಿ ಇಟ್ಟು ನೋಡಿ, ಅದು ಒಡ್ಕೊಂಡಂಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಈ ಥರ ನಾದ್ಕೋಬೇಕು ಮಣೆ ಮೇಲೆ. ನಿಮಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮುದ್ದೆಯನ್ನು ಕಟ್ಕೊಳ್ಳಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ರಾಗಿ ಮುದ್ದೆಯನ್ನು ಕಟ್ಟಬೇಕಾದ್ರೆ ನೀರು ಒಂದು ಬಟ್ಲು ನೀರಲ್ಲಿ ಪಕ್ಕದಲ್ಲಿ ಇಟ್ಕೊಂಡು ಇರಲೇಬೇಕು. ನೋಡಿ, ಮುದ್ದೆ ರೆಡಿ ಆಯಿತು. ನೀವು ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೀವು ಮಾಡ್ಕೋಬೋದು. ನೋಡಿ, ಮತ್ತೆ ಈ ಥರ ನಾನು ನಾದಿ ಕಟ್ತಾ ಇದ್ದೀನಿ, ಯಾಕೆಂದರೆ ನಮಗೆ ಮುದ್ದೆ ಒಡಿಬಾರ್ದು, ಅದಕ್ಕೋಸ್ಕರ. ಈಗ ಕೊನೆ ಮುದ್ದೆ ಕಟ್ಟಬೇಕಾದ್ರೆ ನಾನು ಸ್ವಲ್ಪನೇ ಸ್ವಲ್ಪ ಚಿಕ್ಕದಾಗಿರೋ ಮುದ್ದೆ ಒಂದು ಉಂಡೆಯನ್ನು ತೆಗೆದು ನಾನು ಸೈಡಿಗೆ ಇಡ್ತಾಯಿದ್ದೀನಿ. ಯಾಕೆಂದರೆ ನಾವು ರಾತ್ರಿ ಮುದ್ದೆಯನ್ನು ಮಾಡಿದಾಗ ಖಾಲಿ ತಪ್ಪಲೆಯನ್ನು ಇಡಬಾರ್ದು, ಹಾಗೆಯೇ ಅದಕ್ಕೆ ನೀರನ್ನು ಹಾಕಿ ಕೂಡ ಇಡಬಾರ್ದು. ಅದರಲ್ಲಿ ಒಂದು ತುತ್ತಾರು ಸರಿ ನಾವು ಅದರೊಳಗೆ ಹಾಕಿ ಇಡಬೇಕು. ಯಾಕೆಂದರೆ ರಾತ್ರಿ ಹೊತ್ತು ದೇವತೆಗಳು ಬಂದು ತಪ್ಪಲಿಯನ್ನು ನೋಡ್ತಾರೆ ಅನ್ನೋದಕ್ಕೋಸ್ಕರ ಆಗಿನ ಕಾಲದಲ್ಲಿ ಆ ಥರ ಮಾಡ್ತಾಯಿದ್ರು. ಹಾಗೆಯೇ ನಮ್ಮ ಹಳ್ಳಿಯಲ್ಲೂ ಕೂಡ ನಾವು ಈಗಲೂ ಕೂಡ ಅದೇ ರೀತಿ ಪಾಲಿಸ್ತೀವಿ. ಈ ವಿಧಾನದಲ್ಲಿ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.